ಇನ್ಕಲಾಬ್ ಜಿಂದಾಬಾದ್! ಬೀದಿ ವ್ಯಾಪಾರಿಗಳ ಹೋರಾಟ ಯಶಸ್ವಿಯಾಗಲಿ! ಬೀದಿ ವ್ಯಾಪಾರಿಗಳ ಹೋರಾಟ ಯಶಸ್ವಿಯಾಗಲಿ! ಬೀದಿ ವ್ಯಾಪಾರಿಗಳು ಕ್ರಿಮಿನಲ್ಗಳಲ್ಲ! ಬೀದಿ ವ್ಯಾಪಾರಿಗಳು ಕ್ರಿಮಿನಲ್ಗಳಲ್ಲ! ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾತು ಹೇಳ್ತಾರೆ, ಸಂಘಟನೆ, ಸಂಘರ್ಷ, ಹೋರಾಟ. ಇವತ್ತು ನೀವು ಎಲ್ಲರೂ ಇಲ್ಲಿ ಬಂದಿದ್ದೀರಾ. ನೀವ್ ಯಾವ್ದಾದ್ರು ಒಂದು ರಾಜಕಾರಣಿ ಹೋರಾಟಕ್ಕೆ ಹೋಗಿ ಜನ ಸೇರಿರ್ತಾರೆ ಅಲ್ಲಿ. ಆದ್ರೆ ಹೆಂಗ್ ಸೇರ್ತಾರೆ? ದೊಡ್ಡ ಬಿರಿಯಾನಿ ಮತ್ತೆ ಪ್ಯಾಕೆಟ್. ಇವತ್ತು ನೀವು ಒಬ್ಬೊಬ್ರು ಬಂದಿದ್ದೀರಲ್ಲ, ಯೋಚನೆ ಮಾಡಿ. ಒಂದಿನ ನೀವು ಕೆಲಸ ಮಾಡಿದ್ರೆ ಎಷ್ಟ ಎಷ್ಟು ಒಂದ್ ಇಪ್ಪತ್ತು ಸಾವಿರ.
ಸೇರ್ಕೊಂಡು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಸರ್ಕಾರಕ್ಕೆ ತಾವು ಏನ್ ಬೇಡಿಕೆ ಸರ್, ಏನ್ ಮನವಿ ಇದೆ ಸರ್?
ಸರ್ ಸರ್ ಸರ್ಕಾರದಿಂದ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಏನು ಅನುಕೂಲ ಇಲ್ಲ.
ಸಮಸ್ಯೆಗಳು ಹೇಳಿ ಸರ್.
ಈಗ ಬಜೆಟ್ ಅಲ್ಲಿ ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದು ಇದಕ್ ಮೊದಲು ಕುಮಾರಸ್ವಾಮಿ ಅವರು ಬಜೆಟ್ ಅಲ್ಲಿ ಒಂದು ಒಂಬತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು. ನಮ್ಗೆ ಅದು ಕೊಡ್ಲಿಲ್ಲ, ಪರಿಹಾರ ಯಾವ್ದು ಕೊಡ್ಲಿಲ್ಲ. ನಮ್ಗೆ ಬಿಸಿಲು, ಮಳೆ, ಗಾಳಿ ಅಂದ್ರೆ ನಮ್ಮ ಬೀದಿ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾ ಇರೋದು. ಅದ್ರಲ್ಲಿ ಬೇರೆ ಇವರು ಬಿ ಬಿ ಎಂ ಪಿ ಅವರು ಇವರೇ ಲೈಸೆನ್ಸ್ ಕೊಟ್ಟು, ಇವರೇ ಲೋನ್ ಕೊಟ್ಟು, ಇವರೇ ನಮ್ಮನ್ನ ತೋರುಗೊಳಿಸ್ತಾ ಇದ್ದಾರೆ. ಇವ್ರ ಮೇಲೆ ಕೇಳಿದ್ರೆ ಪೊಲೀಸವ್ರ ಮೇಲೆ ಹಾಕ್ತಾರೆ, ಪೊಲೀಸವ್ರಿಗೆ ಬಿಬಿ ಮೇಲೆ ಬಿ ಬಿ ಎಂ ಪಿ ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ನಮಗೆ ನ್ಯಾಯ ಸಿಗ್ಬೇಕು ಸರ್ ಹೋಟೆಲ್.
ಸರ್, ಇದು ಎಲ್ಲ ಒಂದ್ ಕಡೆ ಗ್ರೇಟರ್ ಬೆಂಗಳೂರು ಮತ್ತೆ ಬಹಳ ಬಹಳಷ್ಟು ಒಳ್ಳೊಳ್ಳೆ ಯೋಜನೆಗಳು ತರ್ತಾ ಇದ್ದಾರೆ. ಅದರಿಂದ ಫುಟ್ಪಾತ್ ವ್ಯಾಪಾರಿಗಳಿಗೆ ಒಳ್ಳೇದಾಗುತ್ತೆ ಮತ್ತೆ ಬಡತನ ನಿರ್ಮೂಲನೆ ಆಗುತ್ತೆ ಅಂತ ಎಲ್ಲ ಒಂದ್ ಕಡೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಾವೇನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅದೆಲ್ಲ ಸು- ಅದೆಲ್ಲ ಸುಳ್ಳು ಸರ್. ಇವ್ರಿಗೆ ಇವ್ರ ಅಪ್ರಾಣ ಇವ್ರು ಮಾಡಕ್ಕಾಗಲ್ಲ. ಈಗ ಎಸ್ ಎಂ ಕೃಷ್ಣ ಅವರು ಸಿಂಗಪುರ್ ಮಾಡ್ತೀನಿ ಅಂದ್ರು. ಪಾಪ ಆ ಮನುಷ್ಯನ ಅಧಿಕಾರದಲ್ಲಿ ಮಡಗಿದ್ರು, ಸಿಂಗಪುರ್ ಮಾಡ್ತಾ ಇದ್ರು. ಆಗ ಆ ಮನುಷ್ಯನ ತೆಗಿಸ್ಬಿಟ್ರು ಇವ್ರೆ. ಈ ಸರ್ಕಾರದವ್ರೆ ಅವ್ರನ್ನ ತೆಗಿಸ್ಬಿಟ್ಟು ಅರ್ಧಕ್ಕರ್ಧ ನಿಂತೋಯ್ತು. ಇವ್ರ ಕೈಯಲ್ಲಿ ಆಗುತ್ತೆ ಸರ್ ಮಾಡಕ್ಕೆ? ಈಗ ನಮ್ಮ ಬಡ ವ್ಯಾಪಾರಿಗಳೆಲ್ಲ ಎಲ್ಲಿ ಸರ್ ಅವರು? ಫುಟ್ಪಾತ್ ವ್ಯಾಪಾರಿಗಳೆಲ್ಲ ಎಲ್ಲ ಹೋಗ್ತಾರೆ? ಇವ್ರು ಈ ತರ ಬ್ರ್ಯಾಂಡ್ ಬೆಂಗಳೂರು, ಗ್ರೇಟ್ ಬೆಂಗಳೂರು ಮಾಡ್ಕೊಂಡಿದ್ರೆ.
ಸರ್, ಇಷ್ಟು ಸಾವಿರಾರು ಜನ ಸೇರಿ ತಮಗೆಲ್ಲ ಬೆಂಬಲ ಸೂಚಿಸಿದ್ದಾರೆ. ಇವರು ಫುಟ್ಪಾತ್ ವ್ಯಾಪಾರಿಗಳ ಮುಖ್ಯವಾದ ಬೇಡಿಕೆ ಏನು ಸರ್? ಮೇನ್ ಮುಖ್ಯವಾದ ಬೇಡಿಕೆ?
ಸರ್, ನಮ್ಗೆ ಲೈಸೆನ್ಸ್ ಕೊಡ್ಬೇಕು, ಗೋದಾಮ ಕೊಡ್ಬೇಕು, ನಮ್ಗೆ ಟಾರ್ಪಲ್ ಕೊಡ್ಬೇಕು. ನಮ್ಗೆ ನಮ್ದು ಅಂತ ಇರೋಕೆ ನಮ್ಗೊಂದು ಸ್ಥಳ ಕ- ನಮ್ಗೆ ಮಾಡ್ಕೊಡ್ಬೇಕು ಸರ್. ಇವಾಗ ಬೀದಿ ವ್ಯಾಪಾರಿಗಳು ಸ್ಥಳನೇ ಇಲ್ಲ. ಇವ್ರು ಏನ್ ಮಾಡಿದ್ರು ಇಲ್ಲಿ ಪಕ್ಕದ ಕೂತಿ ಕುಂಡಿಸಿರೋನ ಅವತ್ತೇ ವಿಕೆಟ್ ಮಾಡಿಸ್ತಾ ಇದಾರೆ. ನಮ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಕೊಟ್ಮೇಲೆ ಅದ್ರ ಪ್ರಕಾರ ನಮ್ಮನ್ನ ಬಿಡ್ಬೇಕು. ಇವ್ರು ಬಿಡ್ತಾ ಇಲ್ಲ ನಮ್ಮನ್ನ. ಎತ್ತಂಗಡಿ ಮಾತ್ರ ಮಾಡಕ್ ಹೋಗ್ಬಾರ್ದು ಸರ್ ನಮ್ಮನ್ನ.
ಸರ್, ಈಗ ಇಲಾಖೆ ಸಂಬಂಧಪಟ್ಟಿರೋ ಅಧಿಕಾರಿಗಳು ಬಂದು ಅವರು ಒಂದು ಭರವಸೆ ಕೊಟ್ಟು ಮನವಿ ಪತ್ರ ತಗೊಂಡ್ರು.
ನಿಮ್ಗೆ ಸ್ಯಾಟಿಸ್ಫೈಡ್ ಅನ್ನೋದು ಇದೆಯಾ ಸರ್?
ಇಲ್ಲ ಸರ್, ನಮ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಹೋದ ಹೋದಾದ್ಮೇಲೆ ನಮ್ಗೆ ಗೊತ್ತಾಗೋದು ಇವ್ರ ಬಂಡವಾಳಗಳು.
ಮನವಿ ಪತ್ರ ತಗೊಂಡೊಂದು
ತಗೊಂಡು ತಗೊಂಡಿದ್ದಾರೆ, ಕಮಿಷನರ್ ತಗೊಂಡಿದ್ದಾರೆ. ಇಲ್ಲ, ಅಲ್ಲಿ ಹೋದ್ಮೇಲೆ ಇವ್ರ ಬಂಡವಾಳ ಗೊತ್ತ- ಗೊತ್ತಾಗೋದು. ಇವ್ರು ಅವ್ರ ಮೇಲೆ ಹಾಕ್ತಾರೆ, ಇವ್ರು ಇವ್ರ ಮೇಲೆ ಹಾಕ್ತಾರೆ. ಇದೇ ಇವ್ರದ್ದು ರಾಜಕೀಯ ಹಿಂಗೆ ಹಂಗೆ ತಗೊಂಡ್ಬರ್ತಾರೆ. ಕಮಿಷನರ್ ಹಂಗೆ ಮಾಡ್ತಾರೆ, ಜೋನಲ್ ಕಮಿಷನರ್ ಹಂಗೆ ಮಾಡ್ತಾರೆ, ಜೈನ್ ಕಮಿಷನರ್ ಹಂಗೆ ಮಾಡ್ತಾರೆ. ಇವ್ರು ಇವ್ರ ಬಗ್ಗೆ ಕಳ್ಳಾಟ ತಪ್ಪಿಸ್ಕೊಳಕ್ಕೆ ನಮ್ಮನ್ನ ಈ ತರ ಬಲಿಪಶು ಮಾಡ್ತಾ ಇದಾರೆ ಸರ್.
ಸರ್, ಅದು ವ್ಯಾಪಾರದ ಟೈಮ್, ಈಗ ವ್ಯಾಪಾರದ ಟೈಮ್, ಸಾವಿರಾರು ಜನ ಬಂದು ಬೆಂಬಲಿಸುತ್ತಿದ್ದಾರೆ. ಇದು ಒಂದು ಸೂಕ್ತ ಸ್ಪಂದನೆ ಸಿಗುತ್ತೆ ಅನ್ಕೊಂಡಿದ್ರೆ, ಇಲ್ಲ ಇನ್ನೂ ತುಂಬಾ ಡಿಲೇ ಆಗುತ್ತೆ ಅನ್ಕೊಂಡಿದ್ರೆ?
ಸರ್, ಸಿಕ್ಲಿಲ್ಲ ಅಂದ್ರೆ ಮುಂದೆ ಮುಂದಿನ ಹೋರಾಟ ತುಂಬಾ ದೊಡ್ಡದಾಗಿ ನಡೆಯುತ್ತೆ ಸರ್.
ಮುಂದಿನ ಹೋರಾಟ ಪ್ರತಿಭಟನೆಯಿಂದ ಯಾವ ರೀತಿ ಇರುತ್ತೆ ಅಂತ ಒಂದು ಎರಡು ಮಾತಲ್ಲಿ ಹೇಳ್ಬೋದು ಸರ್?
ಜೋರ ನಡೆಯುತ್ತೆ.